ನಮಸ್ಕಾರ, ನಾನು B M Bhat, C P I M Belthangady taluk ಸಮಿತಿಯ ಕಾರ್ಯದರ್ಶಿ. ಈಗಾಗಲೇ ನಮ್ಮ ರಾಜ್ಯದ ಹಣಕಾಸು ಸಚಿವರು ಆದಂಥ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ತನ್ನ ಬಜೆಟನ್ನು ಮಂಡಿಸಿದ್ದಾರೆ. ನಮ್ಮ ರಾಜ್ಯ ಬಜೆಟನ್ನು ಆ, ನಿರಂತರವಾಗಿ ಸಾಲವನ್ನೇ ಅವಲಂಬಿಸಿಕೊಂಡು ಸಾಧಾರಣ ಒಂಬತ್ತು ಸಾವಿರ ಕೋಟಿ ರು ಕೊರತೆಯ ಬಜೆಟನ್ನು ಅವರು ಮಂಡಿಸಿದ್ದಾರೆ. ಆ, ಈ ಇದ್ದು ಕೂಡ ಆ, ದುಡಿಯುವ ಜನರ, ರೈತರ, ಕಾರ್ಮಿಕರ ಹಿತವನ್ನು ಮತ್ತು ಅವರ ಅಭಿವೃದ್ಧಿಯನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದಂಥ ಈ ಬಜೆಟನ್ನು ನಾವು ಕಮ್ಯುನಿಸ್ಟರು ಕಡಾಖಂಡಿತವಾಗಿ ಖಂಡಿಸ್ತೇವೆ. ಇದು ಏನು ನಿರೀಕ್ಷೆ ಇತ್ತು, ಸಿದ್ದರಾಮಯ್ಯ ಅವರ ಬಜೆಟ್ ಅಂತ ಹೇಳುವ ನಿರೀಕ್ಷೆ ಇತ್ತ, ಆ ನಿರೀಕ್ಷೆಯನ್ನೆಲ್ಲವನ್ನು ಕೂಡ ಹುಸಿಗೊಳಿಸಿದಂಥ ಬಜೆಟ್ ಆಗಿದೆ. ಮ- ಕೇಂದ್ರದ ಬಿಜೆಪಿ ಸರ್ಕಾರ ಅಂತೂ ಸಂಪೂರ್ಣವಾಗಿ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ದುಡಿಯುವ ಜನರ ರಕ್ತ ಹೀರುವ ರೀತಿಯಲ್ಲಿ ಬಜೆಟ್ ಮಂಡನೆ ಮಾಡಿದ್ದು ಮಾತ್ರ ಅಲ್ಲ, ಯಾವುದೇ ವಿಭಾಗದಲ್ಲಿ ಜನರ ಕೊಳ್ಳುವ ಶಕ್ತಿಯನ್ನು ಹೆಚ್ಚಿಸುವಂತಹ ಕೆಲಸಕ್ಕೆ ಕೈ ಹಾಕದೇ ಇರುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಆದರೆ ಸಿದ್ದರಾಮಯ್ಯ ಸರ್ಕಾರ ಏನಾದರೂ ಸ್ವಲ್ಪ ಬದಲಾವಣೆ ತರಬಹುದು, ಈ ಜನರ ಕೊಳ್ಳುವ ಶಕ್ತಿಯನ್ನು ಹೆಚ್ಚಿಸುವಂಥ ಕಾರ್ಯಕ್ಕೆ ತನ್ನ ಬಜೆಟನ್ನು ಅವರು ಸದುಪಯೋಗ ಪಡಿಸಿಕೊಳ್ಳಬಹುದು ಅಂತೇಳಿ ನಾವು ನಿರೀಕ್ಷೆಯಲ್ಲಿದ್ದರೆ, ಇವತ್ತಿನ ವಿಪರೀತವಾದಂತಹ ಬೆಲೆ ಏರಿಕೆ ಆ, ಅನುಗುಣವಾದಂಥ ಜೀವನಕ್ಕೆ ಅವಶ್ಯಕವಾದಂಥ ಕನಿಷ್ಠ ಕೂಲಿಯನ್ನು ನಿಗದಿಪಡಿಸಿ ಆ, ದುಡಿಯುವ ಜನರಿಗೆ ಒದಗಿಸುವಲ್ಲಿ ಅವರು, ಅದನ್ನು ನಿರ್ಧರಿಸುವಲ್ಲಿ ಅವರು ವಿಫಲರಾಗಿದ್ದಾರೆ. ಮಾತ್ರ ಅಲ್ಲ, ಮಾಲಕರ ಮರ್ಜಿಗೆ ಮರುಳಾಗಿ ಅದಕ್ಕೆ ಬಲಿಯಾಗಿ ಈ ಹನ್ನೆರಡರಿಂದ ಹದಿನಾಲ್ಕು ಗಂಟೆಗಳಷ್ಟು ಆ, ಕೆಲಸ ಮಾಡುವ ಅಮಾನವೀಯವಾದಂಥ ಒಂದು ನಿರ್ಧಾರಕ್ಕೆ ಆ ಬಜೆಟಲ್ಲಿ ಪ್ರಸ್ತಾವನೆ ಇದೆ. ಇದೆಲ್ಲವೂ ಕೂಡ ಬಂಡವಾಳಶಾಹಿ ಸ್ನೇಹಿ ನೀತಿಗಳನ್ನು ಈ ಸರ್ಕಾರ ಅಳವಡಿಸಿಕೊಳ್ತಾ ಇದೆ ಅಂತ ಹೇಳುವಂಥದ್ದು ನಮಗೆ ನಾವು ಕಾಣ್ತೇವೆ. ಅಂದರೆ ನರೇಂದ್ರ ಮೋದಿ ಸರ್ಕಾರದ ಅಥವಾ ನಿರ್ಮಲಾ ಸೀತಾರಾಮನ್ ಮಂಡಿಸಿದಂಥ ಬಜೆಟ್ಟಿನ ಆ, ದಾರಿಗೂ ಇದು ಈ ಸಿದ್ದರಾಮಯ್ಯ ಮಂಡಿಸಿದ ಬಜೆಟ್ನ ದಾರಿಗೂ ವ್ಯತ್ಯಾಸಗಳೇ ಇಲ್ಲದ ರೀತಿಯಲ್ಲಿ ಸಂಪೂರ್ಣವಾಗಿ ಮಾಲಕ ವರ್ಗದ ಹಿತ ಕಾಪಾಡುವುದನ್ನು ನಾವು ಕಾಣ್ತಾ ಇದ್ದೇವೆ. ಮಾತ್ರ ಅಲ್ಲ, ಈ ಬಜೆಟಲ್ಲಿ ಈಗ ಉದ್ಯೋಗದಾತರು, ಮುಖ್ಯವಾಗಿ ಬಂಡ ಕೈಗಾರಿಕಾ ಉದ್ಯಮಿಗಳು ಕಾನೂನು ಉಲ್ಲಂಘನೆ ಮಾಡಿದರೆ ಅದನ್ನು ಕೂಡ ಕ್ರಿಮಿನಲ್ ಅಪರಾಧ ಅಂತ ಹೇಳಿ ಪರಿಗಣಿಸದ ಒಂದು ಪ್ರಸ್ತಾವತೆಯನ್ನು ಪ್ರಸ್ತಾವನೆಯನ್ನು ಕೂಡ ಈ ಬಜೆಟಲ್ಲಿ ಸಿದ್ದರಾಮಯ್ಯ ಅವರು ಮಂಡಿಸಿದ್ದಾರೆ. ಇದರ ಪರಿಣಾಮವಾಗಿ ಏನಾಗ್ತದೆ ಅಂದರೆ, ಈ ಕಾರ್ಮಿಕರು ತಮ್ಮ ಹಕ್ಕುಗಳನ್ನು ಕಳ್ಕೊಂಡಾಗ ಅದರ ಬಗ್ಗೆ ನ್ಯಾಯವಾದಂಥ ಆ, ಬೇಡಿಕೆಗಾಗಿ ಚಳವಳಿ ಮಾಡುವಂಥದ್ದು, ಬ- ಪ್ರಕರಣ ದಾಖಲಿಸುವಂಥದ್ದಕ್ಕೆಲ್ಲ ದೊಡ್ಡ ರೀತಿಯಲ್ಲಿ ಹೊಡೆತ ಬೀಳ್ತದೆ. ಆ, ಸಿವಿಲ್ ವ್ಯಾಜ್ಯದಲ್ಲಿ ಹಲವಾರು ವರ್ಷಗಳದರಲ್ಲಿ ಕೊ- ಕೊಳಿತ ತನ್ನ ಸಂಬಳವನ್ನು ಅಥವಾ ತನ್ನ ಹಕ್ಕನ್ನು ಪಡೀಲಿಕ್ಕೆ ಆ, ಗಂಭೀರವಾದಂಥ ಸಮಸ್ಯೆಗೆ ಬ- ಬ- ತಂದು ನಿಲ್ಲಿಸುವ ರೀತಿಯಲ್ಲಿ ಈ ಪ್ರಸ್ತಾವನೆ ಇದೆ. ಅದನ್ನು ನಾವು ಖಂಡಿಸ್ತೇವೆ. ಇನ್ನು ಈ ಸಾಲದಲ್ಲೇ ಯಾವತ್ತೂ ಕೂಡ ಬಜೆಟ್ ಅನ್ನು ಇದು ಮಾಡ್ಲಿಕ್ಕೆ ಆಗುದಿಲ್ಲ. ಅದಷ್ಟು ಸಾಕು. ನಮಗೆ ಗೊತ್ತಿದೆ, ಕೇಂದ್ರ ಸರ್ಕಾರ ತನ್ನ ನಮ್ಮ ರಾಜ್ಯದ ಮಾತ್ರ ದಕ್ಷಿಣ ಭಾರತದ ಹಕ್ಕಿನ ಆ, ಅನುದಾನವನ್ನು ಕೂಡ ಕೊಡ್ತಾ ಇಲ್ಲ. ಜಿ ಎಸ್ ಟಿ ತೆರಿಗೆ ಮೂಲಕ ಕೊಡಬೇಕಾದನ್ನು ಕೊಡ್ತಾ ಇಲ್ಲ. ಹೀಗಿದ್ರೂ ಕೂಡ ಈಗ ಸಾಧಾರಣ ಬಜೆಟಿನ ಐವತ್ತೆರಡು ಶೇಕಡದಷ್ಟು ತನ್ನ ಸ್ವಂತ ಆ, ಆದಾಯದಿಂದ ಮತ್ತೆ ಸಾಲಗಳಿಂದ ಮಾಡಬೇಕು ಅಂತ ಇರುವಾಗ ಅದರಲ್ಲಿ ಜನರ ಕೊಳ್ಳುವ ಶಕ್ತಿ ಹೆಚ್ಚು ಮಾಡುವಂತ, ಕಾರ್ಮಿಕರ, ಈಗ ಉದಾಹರಣೆಗೆ ಅಂಗನವಾಡಿಯವರಿಗೆ ನಿರೀಕ್ಷೆ ಇತ್ತು, ಚುನಾವಣೆಯಲ್ಲಿ ಭರವಸೆ ಕೊಟ್ಟಿದ್ದಾರೆ, ಹದಿನೈದು ಸಾವಿರ ಆದ್ರೂ ವೇತನ ಮಾಡ್ತಾರೆ ಅಂತ ಹೇಳಿದ್ರೆ ಇಲ್ಲ, ಬರೀ ಒಂದು ಸಾವಿರ. ಬಿಸಿಯೂಟದವರಿಗೆ ಆರು ಸಾವಿರದ ಘೋಷಣೆ ಮಾಡಿದ್ರು, ಆರನೇ ಗ್ಯಾರಂಟಿ ಇಲ್ಲ, ಅದು ಇಲ್ಲ, ಖಾಲಿ ಒಂದು ಸಾವಿರ. ಆ ಏನೋ ಜ ಆಶಾದವರಿಗೆ ಒಂದು ಹತ್ತು ಸಾವಿರ ಕೊಡ್ತೇನೆ ಅಂತೇಳಿ ಮಾತ್ರ ಅಲ್ಲ, ಕೇರಳದಲ್ಲಿ ಇದೇ ಕಾಂಗ್ರೆಸ್ನವರು ಆಶಾ ಕಾರ್ಯಕರ್ತೆಯರಿಗೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಸಂಬಳ ಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದಂತ ಇದ್ರು ಕೂಡ ಇಲ್ಲಿ ಆಶಾ ಕಾರ್ಯಕರ್ತೆಯರಿಗೆ ಕೇವಲ ಒಂದು ಸಾವಿರ ರೂಪಾಯಿ ಜಾಸ್ತಿ ಮಾಡಿ ತನ್ನ ಆ, ಜವಾಬ್ದಾರಿಯಿಂದ ಕೈ ತೊಳ್ಕೊಂಡಿದ್ದಾರೆ. ಇದು ಖಂಡಿತ ಕೂಡ ವಿಷಾದನೀಯ. ಅವರು ಏನು ಒಂದು ಸಾವಿರ ಜಾಸ್ತಿ ಮಾಡಿದಾಗ ನಮಗೆ ವಿರೋಧ ಅಲ್ಲ, ಆದರೆ ಅದು ನಿರೀಕ್ಷಿತ ಮಟ್ಟಿಗೆ ಈ ಬೆಲೆ ಏರಿಕೆ ಅನುಗುಣವಾಗಿ ಜನರ ಬ- ಜೀವನ ಅವಶ್ಯಕ ವಸ್ತುಗಳನ್ನು ಖರೀದಿಕೊಳ್ಳುವಂತ ಖರೀದಿಸಿಕೊಳ್ಳುವಂತ ಶಕ್ತಿಯನ್ನು ಹೆಚ್ಚಿಸುವಂತ ರೀತಿಯ ಬಜೆಟ್ ಇದು ಆಗ್ಲಿಲ್ಲ, ಆ ರೀತಿಯ ಕನಿಷ್ಠ ಕೂಲಿ ನಿಗದಿ ಮಾಡಲಿಲ್ಲ ಅಂತ ಹೇಳುವಂಥದ್ದು ಕೂಡ ಅತ್ಯಂತ ಬೇಜಾರದ ವಿಷಯ. ಇನ್ನು ಆ, ಅತಿಥಿ ಶಿಕ್ಷಕರನ್ನೇ ನಂಬಿಕೊಂಡು ಸರ್ಕಾರಿ ಶಾಲೆಯನ್ನು ಉಳಿಸ್ತೇವೆ, ಬೆಳೆಸ್ತೇವೆ ಅಂತ ಹೇಳುವ ಅಭಿವೃದ್ಧಿಯ ಕನಸು ಕಾಣುವಂಥದ್ದು ದೊಡ್ಡ ಈ ಬಜೆಟ್ನಲ್ಲಿ ಅಭಿವೃದ್ಧಿಯ ಕನಸು ಕಾಣುವಂಥ ನಿರೀಕ್ಷೆ ಏನಿಲ್ಲ. ಈಗ ಆ ಗುತ್ತಿಗೆ ಶಿಕ್ಷಕರನ್ನು ಅಥವಾ ಅತಿಥಿ ಶಿಕ್ಷಕರನ್ನು ಅವಲಂಬಿಸಿಕೊಂಡು ಸರ್ಕಾರಿ ಶಾಲೆಯ ವಿಸ್ತರಣೆಗೆ ಹೊರಟಿದ್ದಾರೆ. ಅವರಿಗೆ ಸರಿಯಾದ ಬದುಕಿಲ್ಲ. ಅವರಿಗೆ ಒಂದು ಎರಡು ಸಾವಿರ ರೂಪಾಯಿ ಸಂಬಳ ಜಾಸ್ತಿ ಮಾಡಿದ ಕೂಡಲೇ ದೊಡ್ಡ ರೀತಿಯ ಅವರ ಬದುಕನ್ನು ರಕ್ಷಣೆ ಮಾಡಿದಾಗ ಆಗುದಿಲ್ಲ. ಇವತ್ತು ಅವರನ್ನೆಲ್ಲ ಕಾಯಂಗೊಳಿಸಬೇಕು. ಗುತ್ತಿಗೆ ಕಾರ್ಮಿಕರಾಗಿ ದುಡಿಯುವಂಥವರಿಗೆ ಏನಾದರೂ ಸಿದ್ದರಾಮಯ್ಯ ತನ್ನ ಬಜೆಟಲ್ಲಿ ಏನಾದರೂ ರಕ್ಷಣೆ ಕೊಡ್ಬೋದು. ಹಲವಾರು ವರ್ಷಗಳಿಂದ ಗುತ್ತಿಗೆ ಆಧಾರ ದುಡಿತಿರುವಂಥ, ಅದೇ ಸರ್ಕಾರಿ ಇಲಾಖೆಗಳಲ್ಲಿ ಕೂಡ ದುಡಿತಿರುವಂಥ ಆ ಜನರಿಗೆ ಏನಾದ್ರು ಒಂದು ಗೆ- ಕೆಲಸದ ಭದ್ರತೆ ಕೊಡ್ಬೋದು, ಕನಿಷ್ಠ ವೇತನ ಕೊಡುವ ರೀತಿಯ ವ್ಯವಸ್ಥೆ ಮಾಡಬಹುದು ಅಂತ ಹೇಳೋ ನಿರೀಕ್ಷೆ ಇತ್ತು. ಅದು ಕೂಡ ಹುಸಿಯಾಗಿದೆ. ಈ ಬಜೆಟ್ ಅಲ್ಲಿ ಏನಿಲ್ಲ. ಬೆಲೆ ಏರಿಕೆ, ನಿರುದ್ಯೋಗ, ಕೃಷಿ ಬಿಕ್ಕಟ್ಟು ನಿವಾರಣೆ ಅಂತ ಗಂಭೀರವಾದ ಪ್ರಸ್ತಾಪಗಳಲ್ಲಿ, ಗ್ರಾಮೀಣ ನಿರುದ್ಯೋಗ ಸಮಸ್ಯೆ ನಿವಾರಿಸುವಲ್ಲಿ ಈ ಬಜೆಟ್ ಯಾವುದೇ ಕೊಡುಗೆ ನೀಡಿಲ್ಲ ಅಂತ ಹೇಳುವಂಥದ್ದನ್ನು ನಾವು ಗಮ ಗಮನಿಸಿದ್ದೇವೆ. ಜೊತೆಗೆ ಆ, ನಗರೀಕರಣಕ್ಕೆ ಹೆಚ್ಚು ಒತ್ತು ಕೊಟ್ಟಂತ ಈ ಬಜೆಟ್ ಅಲ್ಲಿ ವಲಸೆ ಕಾರ್ಮಿಕರನ್ನು ಇನ್ನಷ್ಟು ಹೆಚ್ಚಿಸುವಂತ ಆ, ಒಂದು ಯೋ ಇದು ನಿರೀಕ್ಷೆ ಇರುವಂತ ರೀತಿ ಬಜೆಟ್ ಆಗಿದೆ ಅದು. ಅಂದ್ರೆ ವಲಸೆ ಕಾರ್ಮಿಕರು ಹೆಚ್ಚು ನಗರ ನಗರದತ್ತ ಬ- ಬರಬೇಕಾದಂತ ಅನಿವಾರ್ಯತೆ ಆ, ಕಂಡು ಕಾ- ಕಾಣ್ತಾ ಇದೆ. ಅದರಿಂದ ಇದೆಲ್ಲವನ್ನು ಕೂಡ ಈ ಸರ್ಕಾರದ ಬಜೆಟ್ ಅಲ್ಲಿ ನಾವು ಕಾಣುವಂತ ಲೋಪದೋಷಗಳು. ಈಗ ನಾವು ಹೇಳುವಂಥದ್ದು, ಇನ್ನು ರೈತರಿಗೆ ಮುಖ್ಯವಾಗಿ ಸಬ್ಸಿಡಿ ಕೊಡುವಂಥದ್ದಾಗಲಿ, ಅವರ ಆದಾಯ ಇಷ್ಟೆಲ್ಲ ಕುಸಿತ ಆಗಿರುವಾಗ, ಕ- ಕೃಷಿಯಲ್ಲಿ ರೋಗ ರುಜಿನಗಳಿಂದೆಲ್ಲ ಕಷ್ಟ ಇರುವಾಗ ಅವರಿಗೇನಾದರೂ ಒಂದು ರಕ್ಷಣೆ ಕೊಡುವಂಥದ್ದು, ಸಬ್ಸಿಡಿ ಕೊಡುವಂಥದ್ದು ಬಿಡಿ, ಕಡಿಮೆ ಬಡ್ಡಿಯಲ್ಲಿ ಸಾಲ ಕೊಡುವಂಥ ವ್ಯವಸ್ಥೆ ಕೂಡ ಈ ಒಂದು ಬಜೆಟ್ ಅಲ್ಲಿ ಕಾಣಲಿಲ್ಲ. ಇನ್ನು ಮೈಕ್ರೋ ಫೈನಾನ್ಸ್, ಅದರಲ್ಲಿ ಏನೋ ಹೊಸ ಮಸೂದೆಯನ್ನು ತಂದಿದ್ದಾರೆ. ಆದರೆ ಅಕ್ರಮವಾಗಿ, ಯಾವುದೇ ಕಾನೂನು ಕ- ಪರವಾಗಿ ಅಲ್ಲದೆ, ಆ ಕಾನೂನು ಬಾಹಿರವಾಗಿ ಹಣವನ್ನು ಕೊಟ್ಟು ಈ ರೀತಿಯಲ್ಲಿ ದಂಧೆ ನಡೆಸುವಂಥದ್ದು, ಆ ಕಾ ಉದ್ದೇಶ ಈಡೇರದಂಥ ಸಾಲಗಳನ್ನೇ ಮತ್ತೆ ಮತ್ತೆ ಕೊಡುವಂಥದ್ದು, ಇದನ್ನು ಮೋರ್ಟೋರಿಯಂ ಮಾಡುವಂಥ ಒಂದು ಉದ್ದೇಶವನ್ನು ಕೂಡ ಈ ಬಜೆಟಲ್ಲಿ ಸಿದ್ದರಾಮಯ್ಯ ಅವರು ಮಂಡಿಸಲಿಲ್ಲ ಅಂತ ಹೇಳೋದು ಬೇಜಾರು. ಇನ್ನು ಬೀಡಿ ಮಾಲಕರಾಗಿರ್ಲಿ, ಯಾವುದೇ ಮಾಲಕರಾಗಿರ್ಲಿ, ಕಾರ್ಮಿಕರಿಗೆ ದುಡಿದ ವೇತನ ಕೊಡದಿದ್ದಾಗ ಅದರ ಬಗ್ಗೆ ಏನು ಕ್ರಮ ತೆಕ್ಕೊಳ್ಬೇಕು ಅಂತ ಹೇಳೋದಿಲ್ಲ. ಅವರ ಮೇಲೆ ಕ್ರಿಮಿನಲ್ ಕೇಸುಗಳನ್ನೇ ಹಾಕಬಾರದು ಅಂತ ಹೇಳೋ ರೀತಿ.